ಪ್ರೌಢಶಾಲೆ ಇದೆ. ಬೆಳಗ್ಗೆನೂ ಮಾಡ್ತಾರೆ, ಮಧ್ಯೆ ಹಳ್ಳಿ ಒಳಗೆ ಒಂದು ಗ್ರಾಮೀಣ ಪ್ರದೇಶ ಮೂಲೆಯಲ್ಲಿ ಹಳ್ಳೀಲಿ ಇವ್ರ ಕ್ಷೇತ್ರ ಸೋಮನಹಳ್ಳಿ. ಅವತ್ತಿನ ಕಾಲದಲ್ಲಿ ದೇವೇಗೌಡರು ಸೋಮನಹಳ್ಳಿ ಹೈಸ್ಕೂಲ್ ಮಾಡ್ಬೇಕಾದ್ರೆ ಬ್ರಾಹ್ಮಣರಲ್ಲಿದ್ದರು. ಆ ಫಾರಿನ್ನಲ್ಲಿ ಯಾರೋ ಇದ್ದರು, ಒಂದು ಆಸ್ಪತ್ರೆ ಫಾರಿನ್ ಮಾಡಿದರು. ಅವರು ಅವತ್ತು ಡೊನೇಷನ್ ಕೊಟ್ಟು ಆ ಕಾಲದಲ್ಲಿ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರಕ್ಕೆ ಒಂದು ಬಿಲ್ಡಿಂಗ್ ಕಟ್ಸ್ಯಾರೆ. ಇದು ಮಾಡಿ ಸೋಮನಹಳ್ಳಿಲಿ ಈಚೆಗೆ ನಾವು ಎಲ್ಲ building R C C building ಎಲ್ಲ ನಮ್ಮ ಕಾಲದಲ್ಲಿ ಕೊಟ್ಟು ಮಂಜಣ್ಣನ ಕಾಲದಲ್ಲಿ ಕೊಟ್ಟಿರೋದು ಬೇರೆ. ನಾನು ಹೇಳೋದು ಹಿಂದೆ ಆ ಕಾಲದಲ್ಲಿ ದೇವೇಗೌಡರು ಇವತ್ತು ಚಾಕೇನಹಳ್ಳಿ ಅಂತ ಹೈಸ್ಕೂಲ್ ಕಟ್ಟವ್ರೆ, ಅದು ನೋಡ್ಬೇಕು ಹಂಚಿನ ಮನೆ. ಅದೇ ಥರ ಹರಿಹರ ಇದರಲ್ಲಿತ್ತು ಹೊಳೆನರಸೀಪುರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಹಂಚಿನ ಮನೆ ಇತ್ತು, ಈಗ ತಗೊಂಡೋಗಿ ಕಟ್ಟಿದ್ದೀವಿ. ಹೊಳೆನರಸೀಪುರ ಫಸ್ಟ್ ಗ್ರೇಡ್ ಕಾಲೇಜ್ ಐತೆ, ಲಾ ಕಾಲೇಜ್ ಐತೆ. ಈಗ ಲಾ ಕಾಲೇಜ್ ಮಾಡ್ಬೇಕಾದ್ರೆ ಎಷ್ಟಪ್ಪ ಆಯಿತು? ನಾನು ಹೇಳೋದು ಪ್ರಕಾಶ್ ಮಾಮ ಏನು ತಲೆ ಕೆಡಿಸಿ ಅವ್ರೇನು ಹೇಳ್ತಾವ್ರೆ, ನಾವು ಪ್ರಕಾಶ್ ಅಣ್ಣನ ಇಟ್ಕೊಂಡೇ ನಿಧಿ ಕೊಡ್ತೀವಿ ಶಿಕ್ಷಕರನ್ನ. ಎರಡು ಕೋಟಿ ಬಂದರೆ ಪ್ರತಿ ವರ್ಷ ಐವತ್ತೈವತ್ತು ಲಕ್ಷ ಅಂದರೆ ಆರು ವರ್ಷಕ್ಕೆ ಮೂರು ಕೋಟಿ ರೂಪಾಯಿ ನಮ್ಮ ಜಿಲ್ಲೆ ಬರುತ್ತೆ.
ಅಲ್ಲ ಸರ್, ಈಗ ಈಗ ಎರಡು ಬಾರಿ ನಿಮ್ಮ ಪಕ್ಷದ ಮರಿತಿಬ್ಬೇಗೌಡರೇ ಶಿಕ್ಷಕರ ಕ್ಷೇತ್ರ ಪ್ರತಿನಿಧಿಸಿದ್ರು ಸರ್, ಎರಡು ಬಾರಿ.
ಅವರು ನಾಲ್ಕು.
ಅವರು ಕೂಡ ನಿರೀಕ್ಷೆ ಮಟ್ಟಕ್ಕೆ ಶಿ ಒಂದು ಹೌದು, ಆ, ನಿರೀಕ್ಷೆ ಮಟ್ಟಕ್ಕೆ ಅವರು ಶಿಕ್ಷಕರ ಸಮಸ್ಯೆ ಬಗೆಹರಿಸಲು ವಿಫಲರಾಗಿದ್ದಾರೆ ಅನ್ನೋ ಒಂದು ಅಂಶ.
ನಮ್ಮ ಪಾರ್ಟಿಲಿ ಎರಡು.
ರೇ ಅವರು ನನಗೊಂದು ನಿಮಿಷ ಹೇಳ್ತೀನಿ, ಒಬ್ಬ ಮನುಷ್ಯಂಗೆ ಯಾವಾಗಲೂ ಕೃತಜ್ಞತೆ ಅನ್ನೋದು ಇರಬೇಕಾಗುತ್ತೆ ರಾಜಕಾರಣದಲ್ಲಿ. ಆ ಕೃತಜ್ಞತೆ ಇಲ್ದಲೇ ಇದ್ದರೆ ಅದು ದೇವ್ರಿಗೆ ಬಿಡೋಣ. ಇವತ್ತು ಅವ್ರನ್ನ ತಗೊಂಡೋಗಿ ಈ ಮಟ್ಟಕ್ಕೆ ಕುಮಾರಣ್ಣವರು ಸಾಮಾನ್ಯ ಕಾರ್ಯಕರ್ತರಲ್ಲಿ ಅವ್ರು ತಗೊಂಡೋಗಿ ಇವತ್ತು ಶಿಕ್ಷಕರಿಂದ ಗೆಲ್ಲಿಸಿ, ನಮ್ಮಲ್ಲೇನು ಯಾರೋ ಶಿಕ್ಷಕರು ಹತ್ತು ರೂಪಾಯಿ ಇಸ್ಕೊಂಡವ್ರೇನ್ರಿ ಕೇಳಿ. ಇಲ್ಲೇ ಅವರಲ್ಲಿ ಮುಖಂಡರುಗಳು, ನಾವು ಮುಖಂಡರುಗಳು ಹಾಕಿ ಮಾಡಿ ಅವ್ರನ್ನ ಯಾವುದು ಏನು ಯಾವ ದುಡ್ಡು ಕೊಟ್ಟವ್ರು ನಮಗೆ ಹಾಕಿ ಅವ್ರನ್ನ ಎರಡು ಬಾರಿ ಗೆಲ್ಲಿಸಿ ಉಪಸಭಾಪತಿ ಮಾಡಿ ಆಯ್ತಪ್ಪ, ಏನು ಕೊಡುಗೆ ಇಲ್ಲಿ ಜಿಲ್ಲೆಗೆ? ಯಾವ್ದಾದ್ರು ಸ್ಕೂಲ್ ಟೀಚರ್ಸು ಈಗ ಉದಾಹರಣೆಗೆ ಹೇಳಿದರೆ ಹೊಳೆನರಸೀಪುರದಲ್ಲಿ ಫಸ್ಟ್ ಏಡ್ ಕಾಲೇಜ್ ಐತೆ. ಈಗ ಅವತ್ತು ಫಸ್ಟ್ ಏಡ್ ಕಾಲೇಜಲ್ಲಿ ಇವತ್ತು ಎರಡು ಸಾವಿರ ಮಕ್ಕಳವ್ರೆ, ಹೆಣ್ಮಕ್ಳು. ಆ ಸ್ಪೋರ್ಟ್ಸ್ ಸ್ಯಾಂಕ್ಷನ್ ಆಗಿರೋದು ಎಷ್ಟು? ಅವತ್ತೇನು ನಾನು ಎರಡು ಸಾವಿರದ ಆರಲ್ಲಿ ಕಾಲೇಜ್ ಮಾಡಿದ್ದಲ್ಲ, ಆ ಕಾಲೇಜ್ ಸ್ಯಾಂಕ್ಷನ್ ಪೋಸ್ಟ್ ಏನಿದೆಯೋ ಅದೇ ಪೋಸ್ಟ್ ಇವತ್ತು ಇದೆ.